ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಗಾಯ್ಸ್. ಈಗ ನಾನು ಸೆವೆಂತ್ ಸ್ಟ್ಯಾಂಡರ್ಡ್ ನೋಟ್ಸನ್ನು ಪೂರ್ತಿ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈಗ ನೋಡಿ 7ನೇ ತರಗತಿ ಸಿರಿಗನ್ನಡ. ನೋಡಿ ಫ್ರೆಂಡ್ಸ್, 7ನೇ ತರಗತಿ ಸಿರಿಗನ್ನಡವನ್ನು ತೋರಿಸ್ತಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿರೋ ಇವಷ್ಟು ಲೆಸನ್ಸ್ದು ನೋಟ್ಸ್ ತೋರಿಸ್ತೀನಿ ಫ್ರೆಂಡ್ಸ್ ನಾನು ನಿಮಗೆ. ಬನ್ನಿ ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಪಾಠದ ಬಂದುಬಿಟ್ಟು ಫಸ್ಟ್ ಲೆಸನ್ನು ಪಾಠ ಫ್ರೆಂಡ್ಸ್, ಪುಟ್ಟಜ್ಜಿ ಪುಟ್ಟಜ್ಜಿ ಕತೆ ಹೇಳು ಫ್ರೆಂಡ್ಸ್. ಅದು ಆ ಲೆಸನ್ ನಿಮ್ಮದು ಫ್ರೆಂಡ್ಸ್. ಇಷ್ಟು ಕವಿ ಪರಿಚಯ, ಈ ಕವಿ ಪರಿಚಯ ಫ್ರೆಂಡ್ಸ್ ಇಷ್ಟು. ಮತ್ತು ಇಲ್ಲಿಂದ ಹಿಡಿದ್ಬಿಟ್ಟು ಮತ್ತು ಇದಿಷ್ಟೇ ಫ್ರೆಂಡ್ಸ್, ಇದಷ್ಟೇ ಪದಗಳ ಅರ್ಥ, ಇದಿಷ್ಟು ಪದಗಳ ಅರ್ಥ. ಮತ್ತು ಒಂದು ವಾಕ್ಯ ಇದಿಷ್ಟು ಫ್ರೆಂಡ್ಸ್. ನೋಡಿ, ಇದು ಇಷ್ಟು ಒಂದು ವಾಕ್ಯ. ಮತ್ತು ಇಲ್ಲಿಂದ ಇಲ್ಲಿ ತನಕ ಎರಡು ವಾಕ್ಯ ಫ್ರೆಂಡ್ಸ್. ಎರಡು ವಾಕ್ಯ ಆದಮೇಲೆ ಯಾರು ಯಾರಿಗೆ ಹೇಳಿದರು, ಇಲ್ಲಿಂದ ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ತನಕ ಯಾರು ಯಾರಿಗೆ ಹೇಳಿದರು. ಮತ್ತು ಉತ್ತರ, ಇನ್ನೂ ಉತ್ತರ ಬರೆಯಿರಿ, ಕೆಳಗಿನ ನೀಡಿರುವ ಸೂಚನೆಯಂತೆ ಉತ್ತರ ಬರೆಯಿರಿ. ಅದು ಫ್ರೆಂಡ್ಸ್ ಇಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿ ತನಕ ಐತೆ ಫ್ರೆಂಡ್ಸ್. ಮತ್ತು ಪದಗಳ ಅರ್ಥ ಬರೆಯಿರಿ. ಮತ್ತು ಆ ಪದಗಳ ಅರ್ಥ ಬೇರೆ, ಈ ಪದಗಳ ಅರ್ಥ ಬೇರೆ ಫ್ರೆಂಡ್ಸ್. ಇದು ಪೊರೆ, ಪ್ರಾಣಿಗಿಂಡಿ, ಭಯ ಅವೈತಲ್ಲ ಫ್ರೆಂಡ್ಸ್, ಅದು ಇವು ಅವು. ಮತ್ತು ಲಾಸ್ಟ್ ಮೇನು ಹೊಂದಿಸಿ ಬರೆಯಿರಿ. ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಈ ಲೆಸನ್ ಕಂಪ್ಲೀಟ್ ಆಯಿತು. ಈಗ ಫ್ರೆಂಡ್ಸ್, ಪಾಠದಲ್ಲೇ ಎರಡನೇ ಲೆಸನ್ ಸೀನಾ ಸೆಟ್ಟರು ನಮ್ಮ ಟೀಚರು, ಆ ಲೆಸನಿಂದು ಈಗ ನಿಮಗೆ ನಾನು ನೋಡಿಸ್ತೀನಿ, ನೋಟ್ಸ್ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಸೀನಾ ಸೆಟ್ಟರು ನಮ್ಮ ಟೀಚರು ಆ ಲೆಸನಿಂದು. ಈಗ ಫ್ರೆಂಡ್ಸ್ ಅದರ ನೋಟ್ಸು ಇದ್ರು ಶ್ರೀಮತಿ ವಿ ಗಾಯತ್ರಿ ಅವ್ರದ್ದು ಕವಿ ಪರಿಚಯ ಫ್ರೆಂಡ್ಸ್. ನೋಡಿ, ಕವಿ ಪರಿಚಯ, ಪದಗಳ ಅರ್ಥ ಫ್ರೆಂಡ್ಸ್. ನೋಡಿ, ಇದಿಷ್ಟು ಪದಗಳ ಅರ್ಥ, ಒಂದು ವಾಕ್ಯ ಇದಿಷ್ಟು ಫ್ರೆಂಡ್ಸ್. ಮತ್ತು ಎರಡು ವಾಕ್ಯ ಬಂದುಬಿಟ್ಟು ಇಲ್ಲಿಂದ ಇಲ್ಲಿ ತನಕ ಒಂದು ವಾಕ್ಯ ಫ್ರೆಂಡ್ಸ್. ಮತ್ತು ಇದು ಸಂದರ್ಭ, ಯಾರು ಯಾರಿಗೆ ಹೇಳಿದರು ಅದು ಫ್ರೆಂಡ್ಸ್. ಅಲ್ಲಿಂದ ಇಲ್ಲಿ ತನಕ ಅದು ಸಂದರ್ಭ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿಂದ ಇಲ್ಲಿ ತನಕ ಸಂದರ್ಭ ಆಗಿದೆ ಫ್ರೆಂಡ್ಸ್. ಇಲ್ಲಿಗೆ ಸೀನಾ ಸೆಟ್ಟರು ನಮ್ಮ ಟೀಚರು ಆ ಪಾಠದ್ದು ನೋಟ್ಸ್ ಮುಗೀತು ಫ್ರೆಂಡ್ಸ್. ಈಗ ಫ್ರೆಂಡ್ಸ್, ಮೂರನೇ ಲೆಸನ್ ಬಂದುಬಿಟ್ಟು ಹಿಲ್ಟನ್ ಹೆಡ್ ಚಳುವಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಹಿಲ್ಟನ್ ಹೆಡ್ ಚಳವಳಿ ಇಲ್ಲಿ ಈ ಲೆಸನಿಂದು ಓಕ್ ಮರ ಆ ಲೆಸನಿಂದು ಫ್ರೆಂಡ್ಸ್. ಇದರಲ್ಲಿ ಇಷ್ಟೇ ಇಷ್ಟು ಪದ ಇದು ಫ್ರೆಂಡ್ಸ್. ಲೇಖಕರ ಪರಿಚಯ ಮತ್ತು ಪದಗಳ ಅರ್ಥ ಇಲ್ಲಿ ನೋಡಿ ಫ್ರೆಂಡ್ಸ್. ಇಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿ ತನಕನೂ ಪದಗಳ ಅರ್ಥ ಇದೆ ಫ್ರೆಂಡ್ಸ್. ಈಗ ಬಿಟ್ಟ ಸ್ಥಳ ಇದು ಇಷ್ಟಿದೆ ಫ್ರೆಂಡ್ಸ್. ಇದು ಲೇಖಕರ ಪರಿಚಯ, ಪದಗಳ ಅರ್ಥ ಮತ್ತು ಬಿಟ್ಟ ಸ್ಥಳ. ಈಗ ಒಂದು ವಾಕ್ಯ ಫ್ರೆಂಡ್ಸ್ ನೋಡಿ, ಈ ಒಂದು ವಾಕ್ಯಗಳು ಟೋಟಲ್ 6 ಕ್ವಶನ್ ಇದ್ದಾವೆ ನೋಡಿ ಫ್ರೆಂಡ್ಸ್. ಒಂದು ಪೇಜೆ ಮುಗ್ದೈತಿದು. ಈಗ ಫ್ರೆಂಡ್ಸ್ ಮೂರನೇ ಮೇನ್ ಬಂದುಬಿಟ್ಟು ಇದು ಇಲ್ಲಿಂದ ಎಷ್ಟು ಕ್ವಶನ್ ಅಂದರೆ ಟೋಟಲ್ 5 ಕ್ವಶನ್ ಇದ್ದಾವೆ ಇಲ್ಲಿಂದ ಫ್ರೆಂಡ್ಸ್. ಮೊದಲನೇ ಕ್ವಶನ್, 2, 3, ಮೂರನೇ ಕ್ವಶನ್ ಇಷ್ಟು ಆನ್ಸರ್ ಇದೆ ಫ್ರೆಂಡ್ಸ್. 3, ನಾಲ್ಕನೇ ಕ್ವಶನ್, ಐದನೇ ಕ್ವಶನ್ ಇಲ್ಲಿ ತನಕ ಐತೆ ಫ್ರೆಂಡ್ಸ್. ಮತ್ತು ನಾಲ್ಕನೇ ಮೇಲೆ ಬಂದುಬಿಟ್ಟು ಶಬ್ದಗಳಿಗೆ ವಿರುದ್ಧಾರ್ಥಕ ಪದ ಬರೆಯೋದು ಫ್ರೆಂಡ್ಸ್. ನೋಡಿ ಇಲ್ಲಿ ತನಕ ಬರೆಯೋ ಇಲ್ಲಿ ತನಕ ಇದಿಷ್ಟು 5 ಇದೆ ಫ್ರೆಂಡ್ಸ್. ಈಗ ಈ ಲೆಸನ್ನಿಂದು ನೋಟ್ಸು ಮುಗೀತು ಫ್ರೆಂಡ್ಸ್. ಈಗ ನಾಲ್ಕನೇ ಲೆಸನ್ ಬಂದು ಫ್ರೆಂಡ್ಸ್ ಮೈಲಾರ ಮಹಾದೇವ. ನೋಡಿ ಫ್ರೆಂಡ್ಸ್, ಮೈಲಾರ ಮಹಾದೇವ ಫ್ರೆಂಡ್ಸ್. ಆ ಲೆಸನ್ನಿಂದು ನೋಟ್ಸು, ಆ ಲೆಸನ್ನಿಂದು ಇಲ್ಲಿ ನೋಟ್ಸ್ ಇದೆ ಫ್ರೆಂಡ್ಸ್. ಇದರಲ್ಲಿ ಕವಿ ಪರಿಚಯ ಮತ್ತು ಪದಗಳ ಅರ್ಥ ಇಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ಒಂದು ವಾಕ್ಯಕ್ಕೆ ಕೊಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್. ಒಂದು ವಾಕ್ಯ ಟೋಟಲ್ ಇದರಲ್ಲೂ 6 ಇದೆ. ಇಲ್ಲಿಂದ ಹಿಡಿದ್ಬಿಟ್ಟು ಇಲ್ಲಿ ತನಕನೂ ಒಂದು ವಾಕ್ಯ ಐತೆ ಫ್ರೆಂಡ್ಸ್. ಮತ್ತು ಈಗ ಎರಡನೇ ವಾಕ್ಯದಲ್ಲಿ 1, 2, 3 ಟೋಟಲ್ 4 ಕ್ವಶನ್ ಇದ್ದಾವೆ ನೋಡಿ ಫ್ರೆಂಡ್ಸ್. ಈ ಕ್ವಶನಿಗೆ ಇಷ್ಟಿಷ್ಟು ಆನ್ಸರ್ ಇದೆ. ಇಲ್ಲಿಂದ ಇಲ್ಲಿ ತನಕನೂ 2 ವಾಕ್ಯ ಫ್ರೆಂಡ್ಸ್, 2 ವಾಕ್ಯ. ಈಗ 5, 6 ವಾಕ್ಯನೂ ಕೂಡ ಇದರಲ್ಲಿದೆ ಫ್ರೆಂಡ್ಸ್. ಮೊದಲನೇದು, ಮಹಾದೇವ ಅವರು ಜೈಲಿನಿಂದ ಬಿಡುಗಡೆಯಾದ ಮೇಲೆ ಕಾರ್ಯಕ್ರಮಗಳು ಏನೇನು ನಡೆಸಿದರು, ಅದು ಆ ಕ್ವಶನಿಗೆ ಇದು ಆನ್ಸರು. ಮತ್ತು ಫ್ರೆಂಡ್ಸ್ ಎರಡನೇ ಕ್ವಶನು, ಬ್ರಿಟಿಷರು ಭಾರತ ಬಿಟ್ಟು ತೊಲಗಬೇಕಾದ ಕಾರಣಗಳು ಏನೇನು, ಅದು ಪಾಯಿಂಟ್ಸ್ ವಿತ್ ಬರ್ತಿದ್ದೀವಿ ಫ್ರೆಂಡ್ಸ್. ಅದು ಪಾಯಿಂಟ್ಸ್ 2 ಪಾಯಿಂಟ್ಸ್ಗಳಾಗಿವೆ. ಮೂರನೇ ಕ್ವಶನ್, ಹೊನ್ನತ್ತಿಯಲ್ಲಿ ನಡೆದ ಘಟನೆಗಳೇನೇನು, ಅದರಲ್ಲೂ 2 ಪಾಯಿಂಟ್ಸ್ ಇದೆ ನೋಡಿ ಫ್ರೆಂಡ್ಸ್. ಮತ್ತು ಖಾಲಿ ಜಾಗ ತುಂಬಿರಿ ಮತ್ತು ಬಿಟ್ಟ ಸ್ಥಳ ಫ್ರೆಂಡ್ಸ್ 3 ಇದ್ದಾವೆ ಫ್ರೆಂಡ್ಸ್. ಅದರಲ್ಲಿ ಫಸ್ಟನ್ನು ಹಂಸಬಾವಿ, ಎರಡನೇದು ಸಹಕಾರ, ಮೂರನೇದು ಕಂದಾಯ. ಇವು ಇದಿಷ್ಟಕ್ಕೆ ಆನ್ಸರು ಆಗಿದೆ ಫ್ರೆಂಡ್ಸ್. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಈ ಪದ್ಯಗಳಿಂದ ನೆಕ್ಸ್ಟ್ ವಿಡಿಯೋದಲ್ಲಿ ಬಿಡ್ತೀನಿ ನೋಡಿ ಫ್ರೆಂಡ್ಸ್.